ವೀಕ್ಷಕರೇ ನಮಸ್ಕಾರ. ನಮ್ಮ ದೇಶ ಎತ್ತ ಸಾಗ್ತಿದೆ, ನಮ್ಮ ಸ್ವತಂತ್ರ ಯಾರು ಕಿತ್ಕೊಳ್ತಿದ್ದಾರೆ? ಈ ದೇಶದಲ್ಲಿ ಬದುಕಲು ಇನ್ನೊಬ್ಬರ ಅನುಮತಿಯಿಂದ ನಾವು ಬದುಕ್ಬೇಕಾ? ಇವೆಲ್ಲ ಪ್ರಶ್ನೆಗಳು ಯಾಕೆ ಹುಟ್ಕೊಳ್ಳುತ್ತೆ ಅಂದ್ರೆ ಈ ಸ್ಟೋರಿನ ನೋಡಿ. ಬೆಂಗಳೂರಿನಲ್ಲಿ ರಾಮನವಮಿ ದಿನ ಜೈ ಶ್ರೀರಾಮ್ ಘೋಷಣೆ ಕೂಗಿದವರ ಮೇಲೆ ಹಲ್ಲೆ ನಡೆದಿರುವ ಪ್ರಕರಣ ಈಗ ರಾಜ್ಯದಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇದೇ ಸಂದರ್ಭದಲ್ಲೇ ಮಂಗಳವಾರ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಕೂಡ ಇಂಥದ್ದೇ ಒಂದು ಘಟನೆ ವರದಿಯಾಗಿದೆ. ಗಂಗಾವತಿಯ ಶ್ರೀರಾಮನಗರದಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ ವ್ಯಕ್ತಿಯ ಮೇಲೆ ಸುಮಾರು 20 ಮಂದಿ muslim ಯುವಕರ ಗುಂಪು ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಶ್ರೀರಾಮನಗರದ ಸನ್ಶೈನ್ ಬಾರ್ನಲ್ಲಿ ಮಂಗಳವಾರ ರಾತ್ರಿ ಈ ಘಟನೆ ನಡೆದಿದೆ. ಮದ್ಯ ಸೇವನೆ ವೇಳೆ ಶ್ರೀರಾಮನಗರದ ಕುಮಾರ್ ರಾಠೋಡ್ ಎಂಬಾತ ಜೈ ಶ್ರೀರಾಮ್ ಘೋಷಣೆ ಕೂಗಿದರು. ಅದೇ ವೇಳೆ muslim ಯುವಕರು ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಸದ್ಯ ಗಾಯಾಳು ಕುಮಾರ್ ರಾಠೋಡ್ರನ್ನು ಗಂಗಾವತಿ ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಚಿಕಿತ್ಸೆ ಕೂಡ ನೀಡಲಾಗ್ತಿದೆ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ವರದಿಯಾಗಿದೆ. ಘಟನಾ ಸ್ಥಳಕ್ಕೆ ಗಂಗಾವತಿ ಗ್ರಾಮೀಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸ್ತಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಗಿದ ವ್ಯಕ್ತಿ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಆದ್ರೆ, ಹಾಗಾದ್ರೆ ಅವರಿಗೆ ಇಂಥ ಒಂದು ಜೈ ಶ್ರೀರಾಮ್ ಅಂತ ಕೂಗುವ ಒಂದು ಸ್ವತಂತ್ರ ಇಲ್ವಾ? ಕುಮಾರ್ ರಾಠೋಡ್ ಮದ್ಯಪಾನ ಚಟವಿದೆ. ಅದರಿಂದ ಬಾರ್ನಲ್ಲಿ ಗ್ಲಾಸ್ಗೆ ನೀರು ಸುರಿಯುವ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿದ್ದಾರೆ. ಎಣ್ಣೆ ಮತ್ತಲ್ಲಿ ಕೂಗಿದ್ರೋ ಅಥವಾ ಎಣ್ಣೆ ಹೊಡೆಯೋ ಖುಷಿಯಲ್ಲಿ ಕೂಗಿದ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಬಾರಲ್ಲಿ ಕೂತ್ಕೊಂಡು ಕುಮಾರ್ ಅವರು ಜೈ ಶ್ರೀರಾಮ್ ಕೂಗಿದ ತಕ್ಷಣ ಅಲ್ಲಿದ್ದ muslim ಯುವಕನೊಬ್ಬ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಅವರಿಬ್ಬರ ನಡುವೆ ಮೊದಲು ಮಾತು ಶುರುವಾಗುತ್ತೆ, ಅದು ಜಗಳಕ್ಕೆ ತಿರುಗುತ್ತೆ. ಅದಾದ್ಮೇಲೆ ಕೆಲವು ನಿಮಿಷಗಳ ನಂತರ ಅವರು ಬಾರ್ನಿಂದ ಹೊರಬಂದಾಗ ಅವರ ಸಮುದಾಯದ 20ರಿಂದ 30 ಮಂದಿ ಅಲ್ಲಿ ಬಂದು ಕುಮಾರ್ ರಾಠೋಡ್ರ ಮೇಲೆ ಹಲ್ಲೆ ನಡೆಸ್ತಾರೆ. ಜೊತೆಗೆ ಆತನ ಬಂಜಾರ ಸಮುದಾಯದ ಕುರಿತಾಗಿ ಜಾತಿ ನಿಂದನೆಯನ್ನು ಮಾಡ್ತಾರೆ ಎಂದು ಸ್ಥಳೀಯರು ಕೂಡ ತಿಳಿಸಿದ್ದಾರೆ.
ನಂತರ ಸ್ಥಳೀಯರು ಜಗಳ ನಿಲ್ಲಿಸಿ ಕುಮಾರ್ ರಾಠೋಡ್ರನ್ನು ಮನೆಗೆ ತಲುಪಿಸಿದ್ರು. ಅದರ ನಂತರ ಆತನಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡ ಕಾರಣ ಆಸ್ಪತ್ರೆಗೆ ದಾಖಲಿಸಲಾಯಿತು ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಇದು ನಿನ್ನೆ ಕೊಪ್ಪಳದಲ್ಲಿ ನಡೆದ ವಿಚಾರವಾದ್ರೆ, ರಾಮನವಮಿ ದಿನ ಬೆಂಗಳೂರಿನಲ್ಲೂ ಕೂಡ ರಾಜ್ಯನೇ ಒಂದು ಸಾರಿ ಬೆಚ್ಚಿ ಬೀಳೋ ತರ ಒಂದು ಘಟನೆ ನಡೆಯಿತು. ಜೈ ಶ್ರೀರಾಮ್ ಎಂದಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಇದು ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇದು ಹೇಗಾಯ್ತು ಅಂತ ಹೇಳಿದ್ರೆ, ಮಧ್ಯಾಹ್ನ ಸುಮಾರು 3 ಗಂಟೆ ಸಮಯದಲ್ಲಿ ಬೈಕ್ನಲ್ಲಿ ಬರ್ತಾ ಇದ್ರು. MS ಪಾಳ್ಯ ರಸ್ತೆಯಲ್ಲಿ ಬರುವಾಗ ಟ್ರಾಫಿಕ್ ಜಾಮ್ ಆಗಿತ್ತು. ಆ ವೇಳೆ ಕಾರ್ನಲ್ಲಿ ಒಂದು 3-4 ಜನ ಯುವಕರು ಬಂದು ಆಗ ನಮ್ಮ ಕಡೆ ತಿರುಗಿ ಜೈ ಶ್ರೀರಾಮ್ ಅಂತ ಜೋರಾಗಿ ಕಿರ್ಚಿದರು. ಜೊತೆಗೆ ನಮಗೂ ಜೈ ಶ್ರೀರಾಮ್ ಕೂಗಿ ಅಂತ ಹೇಳಿದರು. ಅದಕ್ಕೆ ನಾವು ನೀವೇ ಅಲ್ಲಾಹು ಅಕ್ಬರ್ ಅಂತ ಕೂಗಿ ಎಂದೆವು. ನಾವು ಯಾಕೆ ಕೂಗ್ಬೇಕು ಅಂತ ಮಾತಿಗೆ ಮಾತು ಬೆಳೆಯಿತು. ಆಗ ಸ್ವಲ್ಪ ಹೊಡೆದಾಟ ಆಯಿತು ಅಷ್ಟೇ ಸರ್ ಎಂದು ಆರೋಪಿಯು ಈ ವಿಚಾರವನ್ನ ಹೇಳ್ತಾರೆ. ಹಾಗಾದ್ರೆ ಅಲ್ಲಿ ನಡೆದಿದ್ದಾದ್ರೂ ಏನು? ಆರೋಪಿಗಳು ಹೊಡೆದಾಡ್ಕೊಂಡಂತ ಆರೋಪಿಗಳನ್ನ ವೈದ್ಯರು ಚಿಕಿತ್ಸೆಗೆ ಒಳಪಡಿಸಿದ್ರು. ಅದಾದ್ಮೇಲೆ 4 ಪೈಕಿ 2 ಅಪ್ರಾಪ್ತರು ಮದ್ಯ ಸೇವಿಸಿರುವುದು ದೃಢವಾಗಿದೆ. ಅದ್ರ ಜೊತೆಗೆ ಗಾಂಜಾ ಕೂಡ ಸೇವನೆ ಮಾಡಿದ್ರು. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿ ತನಿಖೆ ನಡೀತಾ ಇದೆ. ಇನ್ನು ಇದರ ಕುರಿತಂತೆ ಲಕ್ಷ್ಮೀ ಪ್ರಸಾದ್ ಅವರು ಕೂಡ ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ರು. ನಾಲ್ವರನ್ನ ಬಂಧಿಸಲಾಗಿದೆ, ಅದರಲ್ಲಿ ಇಬ್ಬರು ಅಪ್ರಾಪ್ತರಾಗಿದ್ದಾರೆ. ಪ್ರಮುಖ ಆರೋಪಿ ಫರ್ಮಾನ್ ಘಟನಾ ಸ್ಥಳದ ಸುತ್ತಮುತ್ತಲಿನ ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದ್ದೇವೆ. ಇನ್ನು ಯಾರಾದ್ರೂ ಭಾಗಿಯಾಗಿದ್ರ ಅಂತ ಪರಿಶೀಲನೆ ಮಾಡಿ ತಿಳಿಯಬೇಕಿದೆ ಅಂತ ಹೇಳಿದ್ರು. ಇನ್ನು ಬಾವುಟ ಹಿಡಿದು ಹೋಗ್ತಿರೋರನ್ನ ನೋಡಿ ವಾಪಸ್ ಬಂದಿದ್ದಾರೆ. ಬಳಿಕ ಕಾರು ಅಡ್ಡಗಟ್ಟಿ ಗಲಾಟೆ ಮಾಡಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಶ್ರೀರಾಮನವಮಿ ದೇಶದೆಲ್ಲೆಡೆ ಆಚರಣೆ ಮಾಡಲಾಗ್ತಿದೆ. ಹಿಂದೂ ಯುವಕರಲ್ಲದೆ ಸ್ನೇಹಿತರೆಲ್ಲರೂ ಸೇರಿ ಮಾಡುವಂತ ಒಂದು ಆಚರಣೆಯಾಗಿದೆ. ಹೀಗಿರುವಾಗ ಜೈ ಶ್ರೀರಾಮ್ ಕೂಗಿದ ಒಂದೇ ಒಂದು ಕಾರಣಕ್ಕೆ ಅವರನ್ನು ಅಡ್ಡಗಟ್ಟಿ ಅವರ ಮೇಲೆ ಹಲ್ಲೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಅದರ ಜೊತೆಗೇನೆ ರಾಜಸ್ಥಾನದಲ್ಲಿ ಮಾತನಾಡಿದ ನರೇಂದ್ರ ಮೋದಿಯವರು ಕೂಡ ಹನುಮಾನ್ ಚಾಲೀಸ ಹೇಳ್ಬೇಕು ಅಂದ್ರೆ ಯಾರತ್ರನಾರು ಪರ್ಮಿಷನ್ ತಗೊಂಡು ಹೇಳ್ಬೇಕು ಅನ್ನೋ ಪರಿಸ್ಥಿತಿ ಇವಾಗ ನಿರ್ಮಾಣ ಆಗ್ತಿದೆ. ಇದಕ್ಕೆಲ್ಲ ಹಾಗಾದ್ರೆ ಕಾರಣ ಏನು? ಈ ಘಟನೆಗಳು ಮರುಕಳಿಸ್ತಾ ಇದ್ದಂತೆ ಮೋದಿ ಅವರ ಈ ಮಾತು ಕೂಡ ಎಲ್ಲರಿಗೂ ನೆನಪಾಗ್ತಾ ಇದೆ.
ಯಾವುದೇ ಒಂದು ಘಟನೆ ನಡೆದರೂ ಕೂಡ ಅದಕ್ಕೆ ಜಾತಿಯ ಕೋಮುವಿನ ಲೇಪನ ಮಾಡಿ ಅದನ್ನು ರಾಜಕೀಯಕ್ಕೆ ತಿರುವುವಂತ ಕೆಲಸಗಳು ರಾಜಕಾರಣಿಗಳು ಮಾಡುತ್ತಿದ್ದಾರೆ. ಎಲೆಕ್ಷನ್ ಹತ್ತಿರವಾಗುತ್ತಿದ್ದಂತೆ ಯಾವ ಯಾವ ರಣತಂತ್ರ ಎಲ್ಲೆಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದು ರಾಜಕಾರಣಿಗಳು ಪ್ಲಾನ್ ಮಾಡಿಕೊಂಡು ಸಿಗುವಂತ ಸಣ್ಣ ಪುಟ್ಟ ವಿಚಾರವಾದರೂ ಸಾಮಾನ್ಯ ಜನರಿಗೆ ತೊಂದರೆ ಆಗುವಂತ ವಿಚಾರಗಳನ್ನೇ ಮುಂದಿಟ್ಟುಕೊಂಡು ರಾಜಕಾರಣ ಮಾಡ್ತಿರುವುದು ಬೇಸರದ ಸಂಗತಿಯಾಗಿದೆ. ಒಟ್ನಲ್ಲಿ ನಮ್ಮ ಸ್ವಾತಂತ್ರ್ಯ ನಮ್ಮ ಹಕ್ಕು. ಈ ಎಲ್ಲಾ ಘಟನೆಗಳು ನೋಡ್ತಾ ಇದ್ರೆ ನಮ್ಮ ಮಾತಿಗೆ ಸ್ವಾತಂತ್ರ್ಯವೇ ಇಲ್ವೇನೋ ಅನ್ನೋ ಮಟ್ಟಿಗೆ ನಮ್ಮ ದೇಶ ಮುಂದೆ ನಡೀತಾ ಇದೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.